ಸ್ನೇಹಿತರೆ, ಇವತ್ತಿಂದ ಒಟ್ಟಾರೆ ನೋಡೋದಾದರೆ, ಒಟ್ಟಾರೆ ಇಂದಿನ ದಿನದ ಬಂಪರ್ ಸಿಹಿ ಸುದ್ದಿಗಳು ದಿನ: ಗೃಹಲಕ್ಷ್ಮಿಯರಿಗೆ ನಾಲ್ಕು ಸಾವಿರ ರೂಪಾಯಿ ಮನೆ ಯೋಜನೆಗೆ ಹೊಸ ಭರವಸೆ, ಇಂದಿರಾ ಕಿಟ್ ಜನವರಿಯಿಂದ ಬಂಗಾರ ಬೆಲೆ ಕೂಡ ಇಳಿಕೆ, ಜನಗಣತಿ ಟ್ರಯಲ್ ಆರಂಭ. ಇದು ನಿಜಕ್ಕೂ ಕೂಡ ಸಂತೋಷದ ನವೆಂಬರ್ ಅಂತ ಹೇಳಬಹುದು ವೀಕ್ಷಕರೇ. ಕೊನೆಯ ಮಾತು, ಈ ಸುದ್ದಿ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಗೃಹಲಕ್ಷ್ಮಿ ಅಂತ ಬರೆದು ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಮತ್ತು ಹೊಸ ಅಪ್ಡೇಟ್ಗಾಗಿ ನಮ್ಮ ಚಾನಲ್ಗೆ ಕೂಡ ಸಬ್ಸ್ಕ್ರೈಬ್ ಮಾಡಿ.
ವೀಕ್ಷಕರೇ, ಇಂದು ನಿಮ್ಮ ಎಲ್ಲರಿಗೂ ಬಂಪರ್ ಸಿಹಿ ಸುದ್ದಿ ಬಂದಿದೆ. ಹೌದು, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಹಣ ಬಂದಿಲ್ಲವೆಂದರೆ ಏನು ಮಾಡಬೇಕು, ಯಾವ ತಪ್ಪು ಮಾಡಿದರೆ ಹಣ ಬರುವುದಿಲ್ಲ, ಇದನ್ನು ಕೂಡ ಇದು ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ತಾ ಹೋಗೋಣ. ಹಾಗೆ ರೇಷನ್ ಕಾರ್ಡ್ ಇದ್ದವರು ಕೂಡ ಮೂರು ಬ್ರೇಕಿಂಗ್ ನ್ಯೂಸ್ ಕೂಡ ಬಂದಿರುವಂಥದ್ದು. ಅನ್ನಭಾಗ್ಯ, ಇಂದಿರಾ ಕಿಟ್ ಮತ್ತು ಆಮೆ ಮನೆ ಯೋಜನೆಯ ಬಗ್ಗೆ ಹೊಸ ಘೋಷಣೆ ಕೂಡ. ವಿಡಿಯೋನು ಕೊನೆ ತನಕ ನೋಡಿ, ತುಂಬ ಇಂಪಾರ್ಟೆಂಟ್ ಅಪ್ಡೇಟ್ ಕೂಡ ಇದೆ ವೀಕ್ಷಕರೇ. ಮೊದಲನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರೋದು ಮನೆ ಯೋಜನೆ ಬಂಪರ್ ಸುದ್ದಿ. ಮುಖ್ಯಮಂತ್ರಿಯವರಿಗೆ ಒಂದು ಲಕ್ಷ ಮನೆ ಯೋಜನೆ ಅಡಿಯಲ್ಲಿ ಎರಡು ಸಾವಿರದ ಇಪ್ಪತ್ತಾರರೊಳಗೆ ಇನ್ನೂ ಎರಡು ಲಕ್ಷ ಹೊಸ ಮನೆಗಳು ನಿರ್ಮಾಣವಾಗುತ್ತದೆ. ಪ್ರತಿ ಮನೆಯಲ್ಲೂ ಎಂಬತ್ತು ಸಾವಿರ ರೂಪಾಯಿ ಸಬ್ಸಿಡಿ ಕೇಂದ್ರ ಸರ್ಕಾರದಿಂದ ಸಿಗಲಿದೆ. ಕರ್ನಾಟಕ ಸರ್ಕಾರವು ಕೂಡ ಬಡವರಿಗೆ ಮನೆ ಕಟ್ಟಿಕೊಳ್ಳಲು ಸಹಾಯ ನೀಡಲಿದೆ. ಕೇಂದ್ರ ಸರ್ಕಾರದ ಹೊಸ ಜನಗಣತಿ ಪ್ರಯೋಗಾತ್ಮಕ ಹಂತವು ಕೂಡ ನವೆಂಬರ್ ಹತ್ತರಿಂದ ಮೂವತ್ತರವರೆಗೆ ನಡೆಯಲಿದೆ. ಬೆಂಗಳೂರು ಸೇರಿದಂತೆ ಮೂರು ಜಿಲ್ಲೆಗಳಲ್ಲಿ ಅಧಿಕಾರಿಗಳು ಮನೆ ಬಾ ಬಾಗಿಲಿಗೆ ಬರಲಿದ್ದಾರೆ.
ಇಲ್ಲಿ ಮೊದಲಿಗೆ ಬರ್ತಿರುವಂಥ ಬ್ರೇಕಿಂಗ್ ನ್ಯೂಸ್, ಗೃಹಲಕ್ಷ್ಮಿಯರಿಗೆ ಕೂಡ ಡಬಲ್ ಕಂತು ನಾಲ್ಕು ಸಾವಿರ ರೂಪಾಯಿ ಖಾತೆಗೆ ಜಮೆ ಆಗಲಿದೆ. ಈಗಾಗಲೇ ತೊಂಬತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಬ್ಯಾಂಕ್ ಖಾತೆಗೆ ಹಣ ಜಮೆ ಆಗಿದೆ. ಒಮ್ಮೆ ನಿಮ್ಮ ಪಾಸ್ಬುಕ್ಕನ್ನು ಚೆಕ್ ಮಾಡಿ. ಯಾರಿಗಾದರೂ ಇನ್ನೂ ಹಣ ಬಂದಿಲ್ಲ ಅಂದರೆ ಕೆಲವು ಸಣ್ಣ ತಪ್ಪುಗಳು ಇರಬಹುದು, ಗಮನಿಸಿ. ಆಧಾರ್, ರೇಷನ್ ಕಾರ್ಡ್, ಬ್ಯಾಂಕ್ ಹೆಸರು ಒಂದೇ ಥರ ಇರಬೇಕು. ಆಧಾರ್ ಲಿಂಕನ್ನು ಬ್ಯಾಂಕ್ಗೆ ಮಾಡಿಸಿರಬೇಕು. Ration card K Y C ಪೂರ್ಣಗೊಂಡಿರಬೇಕು. ಈ ಮೂರು ತಪ್ಪುಗಳಲ್ಲಿ ಯಾವುದಾದರೂ ಮಾಡಿದರೆ ಹಣ ಪೆಂಡಿಂಗ್ ಅಥವಾ ರಿಜೆಕ್ಟ್ ಆಗಬಹುದು. ನಿಮ್ಮ ಸ್ಥಿತಿ ಚೆಕ್ ಮಾಡಲು ಸೇವಾ ಸಿಂಧು ಪೋರ್ಟಲ್ ಅಥವಾ ಡಿಬಿಟಿ ಆ್ಯಪ್ಗೆ ಹೋಗಿ ರೇಷನ್ ಕಾರ್ಡ್ ಅಥವಾ ಆಧಾರ್ ನಂಬರ್ಗೆ ನೀಡಿ ಪರಿಶೀಲಿಸಬಹುದು. ಇನ್ನೊಂದು ಎರಡನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರೋಂಥದ್ದು, ಒಂದು ಲಕ್ಷ ಮನೆ ಯೋಜನೆ ಹೊಸ ಅಪ್ಡೇಟ್ ಕೂಡ ಬಂದಿರುವಂಥದ್ದು. ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಅವರಿಂದ ದೊಡ್ಡ ಘೋಷಣೆ. ಎರಡು ಸಾವಿರದ ಇಪ್ಪತ್ತಾರರೊಳಗೆ ಎರಡು ಲಕ್ಷ ಹೊಸ ಮನೆಗಳಿಗೆ ನಿರ್ಮಾಣ ಪಡೆಯಲಿದೆ. ಈ ಯೋಜನೆ ರಾಜ್ಯ ಮತ್ತು ಕೇಂದ್ರ ಸೇರಿ ಒಂಬೈನೂರ ಐದುನೂರು ಅಂದರೆ ಒಂಬತ್ತು ಸಾವಿರದ ಐದುನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಲು ಯೋಜನೆ ತಯಾರಾಗಿದೆ. ಆದರೆ ಗಮನಿಸಿ, ಯಾರು ಠೇವಣಿ ಪಾವತಿ ಮಾಡಿ ಬಾಕಿ ಹಣ ಕಟ್ಟಿಲ್ಲವೋ ಅವರಿಗೆ ಮನೆ ಹಂಚಿಕೆ ರದ್ದಾಗಲಿದೆ ಎಂದು ಎಚ್ಚರಿಕೆ ನೀಡಲಾಗಿದೆ. ಅದರಿಂದ ಬಾಕಿ ಹಣ ತಕ್ಷಣ ಪಾವತಿಸಿ ನಿಮ್ಮ ಮನೆ ಖಚಿತಗೊಳಿಸಿ.
ಇನ್ನೊಂದು ಮೂರನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಪಿ ಎಂ ಆವಾಸ್ ಯೋಜನೆ ಸಬ್ಸಿಡಿ ಸಿಹಿ ಸುದ್ದಿ. ಮನೆ ಖರೀದಿಸಲು ಅಥವಾ ಕಟ್ಟಿಕೊಳ್ಳಲು ಬ್ಯಾಂಕ್ ಲೋನ್ ತೆಗೆದುಕೊಂಡವರಿಗೆ ಕೇಂದ್ರದಿಂದ ಬಡ್ಡಿ ಸಬ್ಸಿಡಿ ಸಿಗಲಿದೆ. ಸುಮಾರು ಎಂಬತ್ತು ಸಾವಿರವರೆಗೆ ಬಡ್ಡಿ ರಿಯಾಯಿತಿ. ಅಂದರೆ ಸರ್ಕಾರ ನಿಮ್ಮ ಬಡ್ಡಿಯ ಒಂದು ಭಾಗ ಪಾವತಿಸುತ್ತಿದೆ. ಇದರಿಂದ ನಿಮ್ಮ ಲೋನ್ ಹೊರೆ ಕಡಿಮೆಯಾಗಲಿದೆ. ಇದು ಮಧ್ಯಮ ವರ್ಗದ ಕುಟುಂಬಗಳಿಗೆ ದೊಡ್ಡ ನೆರವಾಗಿದೆ. ಇಲ್ಲಿ ಮೂರನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥ ಸ್ನೇಹಿತರೆ, ಅನ್ನಭಾಗ್ಯ ಮತ್ತು ಇಂದಿರಾ ಕಿಟ್ ಹೊಸ ಆ ವರ್ಷದಿಂದ ಹೊಸ ವ್ಯವಸ್ಥೆ ಶುರುವಾಗಲಿದೆ. ಬಿ ಪಿ ಎಲ್ ಕಾರ್ಡ್ ಹೊಂದಿರುವವರಿಗೆ ಮತ್ತೊಂದು ಬಂಪರ್ ಸುದ್ದಿ. ಜನವರಿ ತಿಂಗಳಿನಿಂದ ಇಂದಿರಾ ಕಿಟ್ ವಿತರಣೆ ಚಾಲನೆ. ಇದರಲ್ಲಿ ದೊರೆಯುವುದು ಅಕ್ಕಿ, ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿಬೇಳೆ, ಹೆಸರುಕಾಳು. ಮತ್ತು ಹೊಸ ನಿಯಮ ಪ್ರಕಾರ ಪ್ರತಿ ತಿಂಗಳು ಹತ್ತನೇ ತಾರೀಕಿನ ಪಡಿತರ ವಿತರಣೆ ಆಗಲಿದೆ. ಸರ್ಕಾರದ ಗುಣಮಟ್ಟದ ಆಹಾರ ಪದಾರ್ಥವು ಮಾತ್ರ ವಿತರಣೆ ಮಾಡಲು ಟೆಂಡರ್ ಪ್ರಕ್ರಿಯೆ ಆರಂಭಿಸಿದೆ. ಸ್ನೇಹಿತರೆ, ನಾಲ್ಕನೇದಾದ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥದ್ದು, ಬಂಗಾರ ಬೆಲೆ ಇಳಿಕೆ, ಗ್ರಾಹಕರಿಗೆ ಸಿಹಿ ಸುದ್ದಿ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಶಾಂತಿ ಸ್ಥಾಪನೆಯಿಂದ ಬಂಗಾರ ಮತ್ತು ಬೆಳ್ಳಿ ದರವು ಕೂಡ ಇಳಿಕೆಯಾಗ್ತಾ ಇದೆ. ಬೆಳ್ಳಿ ದರದಲ್ಲಿ ಒಂದು ಕೆ ಜಿಗೆ ಒಂದು ಲಕ್ಷ ತೊಂಬತ್ತೈದು ಸಾವಿರದಿಂದ ಒಂದು ಲಕ್ಷದ ಐವತ್ತ ಎರಡು ಸಾವಿರಕ್ಕೆ ಇಳಿಕೆ. ಬಂಗಾರದ ಮತ್ತು ಹತ್ತು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ಗೆ ಅರವತ್ತೈದು ಸಾವಿರದಿಂದ ಅರವತ್ತು ಎರಡು ಸಾವಿರಕ್ಕೆ ಇಳಿಕೆ ಸಾಧ್ಯತೆ. ತಜ್ಞರ ಅಭಿಪ್ರಾಯ, ಮುಂದಿನ ವಾರಗಳಲ್ಲಿ ಇನ್ನೂ ಇಳಿಕೆ ಆಗಬಹುದು. ಇಲ್ಲಿ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇರುವಂಥ ಸ್ನೇಹಿತರೆ, B P L card shock ಆದರೆ ಪರಿಹಾರವೂ ಕೂಡ ಇದೆ. ಕರ್ನಾಟಕದಲ್ಲಿ ಸುಮಾರು ಹದಿನೈದು ಲಕ್ಷ ಬಿ ಪಿ ಎಲ್ ಕಾರ್ಡುಗಳಿಗೆ ಎ ಪಿ ಎಲ್ ಆಗ್ತಾ ಇದ್ದಾವೆ. ಆದಾಯ ಮಿತಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಒಳಗಿದ್ದವರಿಗೆ ಮಾತ್ರ ಬಿ ಪಿ ಎಲ್ ಸಿಗುತ್ತದೆ. ಆದರೆ ತಪ್ಪಾಗಿ ನಿಮ್ಮ ಕಾರ್ಡು ಬದಲಾಗಿದ್ದರೆ ಚಿಂತಿಸಬೇಡಿ. ಸರ್ಕಾರ ಹೇಳಿದ ಹಾಗೆ ನಲವತ್ತೈದು ದಿನದೊಳಗೆ ಪುನಃ ಅರ್ಜಿ ಹಾಕಿ ಬಿ ಪಿ ಎಲ್ ಮರುಪಡೆಯಬಹುದು ಅಂತಾನೆ ಇಲ್ಲಿ ಹೇಳಲಾಗುತ್ತಿದೆ.